ಹಲೋ, ನಮಸ್ಕಾರ ಎಲ್ರಿಗೂ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಸುಮಾರು ತಿಂಗಳಿಂದ ಭಾರಿ ಚರ್ಚೆಲೈತೆ. ಇಲ್ಲಿ ಸೌಜನ್ಯ ಅನ್ನೋ ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬರ್ತಿದ್ದಾರೆ. ಆದ್ರೆ ಸಡನ್ ಆಗಿ ಈ ಒಂದು ಜಾಗದಲ್ಲಿ ಸೌಜನ್ಯಗಾದ ಅನ್ಯಾಯನೇ ತುಂಬಾ ಜನ ಹೆಣ್ಮಕ್ಳಿಗೆ ಆಗಿದೆ ಅಂತ ತುಂಬಾ ಜನ ಆರೋಪ ಮಾಡ್ತಿದ್ದಾರೆ. ಈ ಆರೋಪಗಳಿಗೆಲ್ಲ ಪುಷ್ಟಿ ಕೊಡೋ ರೀತಿಯಲ್ಲಿ ಒಬ್ಬ ಮುಖಕ್ಕೆ ಮಾಸ್ಕ್ ಹಾಕೊಂಡಿರೋ ವ್ಯಕ್ತಿ ಸಡನ್ ಆಗಿ ಬಂದು, ನಾನು ಈ ಒಂದು ಜಾಗದಲ್ಲಿ ನೂರಾರು ಹೆಣಗಳನ್ನ ಹೂತಾಕಿದ್ದೀನಿ, ಅದರಲ್ಲಿ ಸುಮಾರು ಜನ ಹೆಣ್ಮಕ್ಳು ಮತ್ತೆ ಚಿಕ್ಕ ಮಕ್ಳುಗಳ್ನು ಸಹ ನಾನು ಹೂತಾಕಿದ್ದೀನಿ. ಈ ಹೂತಾಕಿರೋ ಹೆಣಗಳು ಯಾವುದು ಕೂಡ ಸಹಜ ಸಾವು ಆಗಿರ್ಲಿಲ್ಲ, ಎಲ್ಲವೂ ಕೂಡ ಅಸಹಜ ಸಾವಾಗಿರುವಂತಹ ಹೆಣಗಳನ್ನ ನಾನು ಹೂತಾಕಿದ್ದೀನಿ ಇಂದ ಬಂದು ಕಂಪ್ಲೇಂಟ್ ಕೊಡ್ತಾನೆ. ಇದಕ್ಕೆಲ್ಲ ಪುಷ್ಟಿ ನೀಡೋ ಹಂಗೆ ಇನ್ನೊಬ್ಳು ಹೆಂಗ್ಸ್ ಬಂದು ಇಲ್ಲಿ ನನ್ನ ಮಗಳು ಕಾಣೆ ಆಗಿದ್ದಾಳೆ, ಅವಳನ್ನು ಹುಡುಕೊಡಿ ಅಂತ ಬಂದು ಕಂಪ್ಲೇಂಟ್ ಕೊಡ್ತಾಳೆ. ಈ ಎಲ್ಲಾ ಕಂಪ್ಲೇಂಟ್ಗಳನ್ನು ನೋಡಿ ಜನರ ಆಕ್ರೋಶ ಜಾಸ್ತಿ ಆಗ್ತಿದ್ದಂಗೆ ನಮ್ಮ karnataka ಸರ್ಕಾರದವರು ಒಂದು SIT form ಮಾಡಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಬಿಡ್ತಾರೆ. ಈ SIT investigation ನಡೀತಿರುವಾಗ್ಲೇನೆ ಈ ಒಂದು ಇಬ್ರು ಬಂದು ಏನ್ ಆರೋಪ ಮಾಡಿದ್ರಲ್ಲ, ಇವ್ರ ಆರೋಪಗಳಲ್ಲಿ ಇವಾಗ ಯಾವ್ದು ಕೂಡ ಸತ್ಯ ಇಲ್ಲ ಅನ್ನೋ ಸಾಬೀತಾಗಿ ಈ ಒಂದು ಪ್ರಕರಣದ ಹಾದಿನೇ ಬೇರೆ ರೀತಿ ಹೋಗ್ತಾ ಇದೆ. ಏನಾಗ್ತಿದೆ, ಇವ್ರು ಬಂದು ಯಾಕೆ ಸಡನ್ ಆಗಿ ಸುಳ್ಳು ಹೇಳಿದ್ರು, ಇದರಿಂದ ಸೌಜನ್ಯ ಹೋರಾಟಗಾರರಿಗೆ ಏನಾದ್ರು ತೊಂದರೆ ಆಗುತ್ತಾ, ಸೌಜನ್ಯ ಅನ್ನೋ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತಾ, ಇದನ್ನೆಲ್ಲ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡೋಣ. ಅದಕ್ಕೂ ಮುಂಚೆ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಈ ಮಾಸ್ಕ್ ಮ್ಯಾನ್ದು ಕತೆ ಏನು ಅಂತ ನೋಡೋದಾದ್ರೆ, ಸಮೀರ್ MD video ಮಾಡಾದ್ಮೇಲೆ ಸೌಜನ್ಯ ಹೋರಾಟ ತುಂಬಾ ವಿಪರೀತ ಆಗಿರ್ತದೆ. ಈ ಒಂದು ಮಧ್ಯೆ ಈ ಮಾಸ್ಕ್ ಮ್ಯಾನ್ ಸಡನ್ ಆಗಿ ಪ್ರತ್ಯಕ್ಷ ಆಗಿ ಮ್ಯಾಜಿಸ್ಟ್ರೇಟ್ ಮುಂದೆನೆ ಬಂದು, ನೋಡಿ ನಾನು ಈ ಧರ್ಮಸ್ಥಳದಲ್ಲಿ ಸುಮಾರು 20 ವರ್ಷ ಕೆಲಸ ಮಾಡಿದ್ದೀನಿ. ಈ ಒಂದು 20 ವರ್ಷ ಗ್ಯಾಪ್ ಅಲ್ಲಿ ನಾನು ನೂರಾರು ಹೆಣಗಳನ್ನ ಅಕ್ರಮವಾಗಿ ಹೂತಾಕಿದ್ದೀನಿ. ಯಾವುದು ಕೂಡ ಸಹಜ ಸಾವಲ್ಲ, ಎಲ್ಲಾವುದು ಕೂಡ ಕೊಲೆ ಮಾಡಿರುವಂತಹ ಹೆಣಗಳನ್ನ ನಾನು ಹೂತಾಕಿದ್ದೀನಿ ಅಂದ್ಬಿಟ್ಟು ಒಂದು ಚೀಲದಲ್ಲಿ ಮೂಳೆಗಳನ್ನ ತಗೊಂಡೋಗಿ ಅವ್ರ ಮುಂದೆ ಇಡ್ತಾನೆ. ಈ ರೀತಿ ತಗೊಂಬಂದು ಕಂಪ್ಲೇಂಟ್ ಕೊಡ್ತಿದ್ದಂಗೆನೆ ರಾಜಕೀಯವಾಗಿ ಜನರ ಒಂದು ಆಕ್ರೋಶ ತುಂಬಾ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗಿರೋ ಕಾರಣ ನಮ್ಮ karnataka ಸರ್ಕಾರದವರು ಈ ಒಂದು ಎಲ್ಲಾ ಒಂದು ಆರೋಪಗಳಿಗೂ ಇತಿಶ್ರೀ ಆಡ್ಬೇಕು ಅಂದ್ಬಿಟ್ಟು ಜುಲೈ 20ನೇ ತಾರೀಕು ಒಂದು SIT form ಮಾಡುತ್ತೆ. ಪ್ರಣಬ್ ಮಹಂತಿ ಅವರ ನೇತೃತ್ವದಲ್ಲಿ ಈ ಒಂದು SIT form ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಬಿಡ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಈ ಒಂದು ಇನ್ವೆಸ್ಟಿಗೇಷನ್ ಆರಾಮಾಗಿ ನಡೀತಾ ಇರ್ತದೆ. ಈ ಮಧ್ಯೆ ಈ ಘಟನೆ ನಡೀತಿರುವಾಗ್ಲೇನೆ ಒಬ್ಬ ಹೆಂಗ್ಸ್ ಬಂದು, ಆಕೆ ಹೆಸರು ಸುಜಾತಾ ಭಟ್ ಅಂತ, ಈಕೆ ಬಂದು ಇನ್ನೊಂದು ದೊಡ್ಡ ಸ್ಫೋಟಕ ಹೇಳಿಕೆ ನೀಡಿ ಈ ಪ್ರಕರಣನ ಇನ್ನೊಂದು ಲೆವೆಲ್ ತಗೊಂಡೋಗ್ತಾಳೆ. ಅವಳೇನಂತ ಹೇಳ್ತಾಳೆ ಅಂದ್ರೆ, ಜುಲೈ 15ನೇ ತಾರೀಕು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ, ನೋಡಿ ನನ್ನ ಮಗಳು 2003ರಲ್ಲಿ ಇದೇ ಧರ್ಮಸ್ಥಳದಲ್ಲಿ MBBS ವ್ಯಾಸಂಗ ಮಾಡ್ತಾ ಇದ್ಲು. ಅವಳು ಈ ಒಂದು ಧರ್ಮಸ್ಥಳಕ್ಕೆ ದರ್ಶನಕ್ಕೆ ಬಂದಾಗ ಅವಳನ್ನ ಕಿಡ್ನಾಪ್ ಮಾಡಿ ರೇಪ್ ಮಾಡಿ ಸಾಯಿಸಿದ್ದಾರೆ ಅನ್ನೋ ಒಂದು ದೊಡ್ಡ ಹೇಳಿಕೆನ ಕೊಡ್ತಾಳೆ. ಈ ಒಂದು ದೂರ್ ಕೊಡ್ತಿದ್ದಂಗೆನೆ, ಇದಕ್ಕಿಂತ ಮುಂಚೆ ಈ ಮಾಸ್ಕ್ ಮ್ಯಾನ್ ದೂರ್ ಕೊಟ್ಟಿರೋದ್ರಿಂದ ಈ ಒಂದು news ಎಲ್ಲಾ ಕಡೆ ತುಂಬಾ ವೈರಲ್ ಆಗುತ್ತೆ. ಜನರ ಮನ್ಸಲ್ಲಂತೂ ಏನ್ ನಡೀತಿದೆ ನಮ್ ಧರ್ಮಸ್ಥಳದಲ್ಲಿ, ಇವ್ರು ಯಾವ ರೀತಿ ಒಂದು ನರೇಶನ್ ಬಿಲ್ಡ್ ಮಾಡ್ತಾರೆ ಅಂದ್ರೆ, ಅಲ್ಲಿ ನಡೆದಿರೋದೆಲ್ಲ ನಿಜ ಅನ್ನೋ ಒಂದು ನರೇಶನ್ ಬಿಲ್ಡ್ ಮಾಡಿ ಇವರ ಒಂದು ಸ್ಟೋರಿಗೆ ಪ್ರೋತ್ಸಾಹ ನೀಡುವಂಗೆ ಸುಮಾರು ಸೌಜನ್ಯ ಪರ ಹೋರಾಟಗಾರರು ಅಂದಿನಿಂದ ಮಾಡ್ಕೊಂಬಂದಿರೋರು ಸಹ ಕೈ ಜೋಡಿಸ್ತಾರೆ. ಅವಾಗ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಜನರೆಲ್ಲ ಒಂದು ಬಿಲೀವ್ ಮಾಡೋಕೆ ಶುರು ಆಗ್ಬಿಟ್ಟಿರ್ತಾರೆ, ಧರ್ಮಸ್ಥಳದಲ್ಲಿ ಈಗ ಆಗ್ತಿದ್ಯೇನೋ ಅಂತ. ಯಾವ ಮಟ್ಟಿಗೆ ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗಳಲ್ಲೆಲ್ಲ ಧರ್ಮಸ್ಥಳದಲ್ಲಿ ಗಿಜಿ ಗಿಜಿ ಅಂತ ಇರೋದ್ ಜನ. ಆದ್ರೆ ಈ ಬಾರಿ ಜನನೇ ಇಲ್ಲದೆ ದೇವಸ್ಥಾನ ಬಿಕೋ ಅನ್ನೋ ಮಟ್ಟಿಗೆ ಈ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಮತ್ತೆ ಮಾಸ್ಕ್ ಮ್ಯಾನ್ ಹೇಳಿದ ಪ್ರಕಾರ SIT ಅವರು ತನಿಖೆ ಶುರು ಮಾಡ್ತಾರೆ. ತನಿಖೆ ಶುರು ಮಾಡಿ ಈ ಒಬ್ಬ ಮಾಸ್ಕ್ ಮ್ಯಾನ್ ಸುಮಾರು 13 ಕಡೆ ಜಾಗ ಪಾಯಿಂಟ್ ಮಾಡ್ತಾನೆ, ಇಲ್ಲಿಲ್ಲೇ ಊತಾಕಿದ್ದೆ ಅಂತ. ಜನರಿಗೆ ಹೆಂಗೆ ಅಂದ್ರೆ, ನಮಗೂ ಕೂಡ ಮೊನ್ನೆ ನಡೆದಿರೋ ವಿಷಯ ಇವತ್ತಿಗೆ ಕೇಳಿದ್ರೆ ಜ್ಞಾಪಕಕ್ಕೆ ಬರೋದ್ ಕಷ್ಟ. ಅಂತದ್ರಲ್ಲಿ ಈತ ಧರ್ಮಸ್ಥಳ ಬಿಟ್ಟು 10 ವರ್ಷ ಆಗೈತೆ. ಆಮೇಲೆ 10 ವರ್ಷ ಆದ್ಮೇಲೆ ಬಂದು ನಾನು ಇಲ್ಲಿಲ್ಲೇ ಊತಾಕಿದೀನಿ ಅಂತ 13 ಕಡೆ ಪಾಯಿಂಟ್ ಮಾಡಿ ತೋರಿಸ್ತಾನೆ. ಇವನ್ ಮಾತು ನಂಬಿ SIT ಅವರು ಕೂಡ ಅಲ್ಲಿ ಗುಂಡಿ ತೆಗೆಯೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಮೂಳೆಗಳಾಗ್ಲಿ ಸಿಗೋದಿಲ್ಲ. ಆದ್ರೆ 6ನೇ ಪಾಯಿಂಟ್ ಅಲ್ಲಿ ಮತ್ತೆ ಇನ್ನೊಂದು ಈತ ಪಾಯಿಂಟ್ ಮಾಡಿದ್ ಬಿಟ್ಟು ಬೇರೆ ಕಡೆ ಇನ್ನೊಂದ್ ಕಡೆ ಮೂಳೆಗಳು ಸಿಗುತ್ತೆ. ಆದ್ರೆ 6ನೇ ಪಾಯಿಂಟ್ ಅಲ್ಲಿ ಸಿಕ್ಕಿದ್ದು ಒಬ್ಬ ಗಂಡಸಿಂದು ಮೂಳೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಈ ಒಬ್ಬ ಸಡನ್ ಆಗಿ ಇನ್ನೊಂದ್ ಕಡೆ ತೋರಿಸಿ ಅಲ್ಲಿ ಒಂದ್ 100 ಮೂಳೆ ಸಿಕ್ತು. ಅದು ಯಾರ್ದು ಅಂತ ಇನ್ನೂ ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ಬೇಕಾಗಿದೆ. ಇಷ್ಟೆಲ್ಲ ಆದ್ರೂನು ಕೂಡ ಸುಮಾರು ಇನ್ನೂ 13 ಆದ್ಮೇಲೆ ಇನ್ನೂ 6 ಕಡೆ ಪಾಯಿಂಟ್ ಮಾಡಿ ನೋಡ್ತಾರೆ. ಆದ್ರೆ ಎಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಮೂಳೆಗಳು ಸಿಗ್ದಲೇ ಇರೋ ಕಾರಣ SIT ಅವ್ರಿಗೆ ಈ ಒಬ್ಬ ಮಾಸ್ಕ್ ಮ್ಯಾನ್ ಮೇಲೆನೆ ಅನುಮಾನ ಬಂದು ಇವನನ್ನ ವಿಚಾರಣೆ ಮಾಡ್ತಾರೆ. ಇವನನ್ನ ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ, ಈಗ ಸುಳ್ಳು ಹೇಳ್ತಾ ಇದ್ದಾನೆ, ಯಾರ್ದೋ ಮಾತು ಕಟ್ಕೊಂಡ್ ಬಂದು ಇಲ್ಲಿ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಅದು ಇದೆಲ್ಲ ಗೊತ್ತಾಗ್ತಿದ್ದಂಗೆ ಆಗಸ್ಟ್ 23ನೇ ತಾರೀಕು ಅವನನ್ನ ಅರೆಸ್ಟ್ ಮಾಡಿ ಈತ ಸುಳ್ಳು ಆರೋಪ ಮಾಡಿರೋದಕ್ಕೆ ಶಿಕ್ಷೆಗೆ ಒಳಪಡಿಸವ್ರೆ. ಈತನ ಇನ್ವೆಸ್ಟಿಗೇಷನ್ ಇನ್ನೂ ಮಾಡ್ತಾ ಇದ್ದಾರೆ. ಯಾರು ಇವನು ಕರ್ಕೊಂಬಂದ್ರು, ಇದಕ್ಕೆಲ್ಲ ಏನ್ ಕಾರಣ ಅಂತಾನು ಕಂಡುಹಿಡಿತಾರೆ SIT ಅವ್ರು, ಸುಮ್ನೆ ಅಂತೂ ಬಿಡಲ್ಲ. ಬಟ್ ಇದ್ರಿಂದ ಇರೋ ಮಾಸ್ಟರ್ ಮೈಂಡ್ಗಂತೂ ತೊಂದ್ರೆ ಗ್ಯಾರಂಟಿನೇ, ಅದು ಯಾರಾದ್ರೂ ಆಗಿರ್ಲಿ. ಈ ಮಾಸ್ಕ್ ಮ್ಯಾನ್ ನೇಮ್ ಬಂದು ಚಿನ್ನಯ್ಯ ಅಂತ. ಇಷ್ಟು ಈ ಮಾಸ್ಕ್ ಮ್ಯಾನ್ ಸ್ಟೋರಿ ಆದ್ರೆ, ಈ ಸುಜಾತಾ ಭಟ್ ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ಲಲ್ಲ, ನನ್ನ ಮಗಳು ಈ ರೀತಿ ಕಾಣೆ ಆಗಿದ್ದಾಳೆ ಅಂತ, ಅದು ಕೂಡ ಇನ್ನೂ ದೊಡ್ಡ ಸ್ಟೋರಿ ಅದು. ಈಕೆ ಅದ್ ಯಾರ್ ಮಾತು ಕಟ್ಕೊಂಬಂದು ಈ ರೀತಿ ಕಂಪ್ಲೇಂಟ್ ಕೊಡಕ್ ಮುಂದಾದ್ಲೋ ಗೊತ್ತಿಲ್ಲ. ಆದ್ರೆ ಈಗೆಲ್ಲಾ news ಮೀಡಿಯಾ ಮುಂದೆ ಒಪ್ಕೊಂಡಿದ್ದಾಳೆ, ನನ್ಗೆ ಯಾವುದೇ ಮಗಳಿರ್ಲಿಲ್ಲ ಅಂತ. ನಾನು ಕೆಲವ್ರ ಮಾತು ಕಟ್ಕೊಂಡ್ಬಂದು ಈ ರೀತಿ ಹೇಳ್ಬಿಟ್ಟಿದೀನಿ. ಆಕೆ ಈ ಮಧ್ಯೆ ತುಂಬಾ ಕ್ವಶನ್ ಅವಳ ಮೇಲೆ ಮಾಡ್ಸಿದ್ದಾಗ ಒಂದ್ ಫೋಟೋ ಕೂಡ ತೋರಿಸಿದ್ರು, ಇವಳೇ ನನ್ ಮಗಳು ಅಂತ. ಆದ್ರೆ ಇವ್ರ ಅಣ್ಣ, ಆ ಫೋಟೋದಲ್ಲಿರೋ ಒಬ್ಬ ವ್ಯಕ್ತಿಯ ಅವ್ರ ಅಣ್ಣ ಬಂದ್ಬಿಟ್ಟು, ಇಲ್ಲ ಈಕೆ ನನ್ನ ತಂಗಿ, ಇವಳು ಸತ್ತೋಗಿದ್ದಾಳೆ, ಈಕೆ ಫೋಟೋನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಅವರು ಕೂಡ ಮೀಡಿಯಾ ಮುಂದೆ ಬಂದು ಹೇಳ್ತಾರೆ. ಇಷ್ಟೆಲ್ಲಾ ತಲೆನೋವು ಆ ಅಜ್ಜಿ ಮೇಲೆ ಬೀಳ್ತಿದ್ದಂಗೆನೆ ಅಜ್ಜಿ ಇನ್ನೂ ಸ್ಟೋರಿಗಳು ಹೇಳಕ್ಕೆ ಶುರು ಮಾಡ್ತಾರೆ. ಯಾವ ರೇಂಜಿಗೆ ಸ್ಟೋರಿ ಹೇಳ್ತಾಳೆ ಅಂದ್ರೆ, ಅಜ್ಜಿ ಅದೇನಪ್ಪ, ಮೇ ಬಿ ಮೆಂಟಲಿ ಸ್ವಲ್ಪ ಇಶ್ಯೂ ಇರ್ಬೇಕು ಆ ಅಜ್ಜಿಗೆ, ಆದ್ರಿಂದ ಆಕೆನ ಉಪಯೋಗಿಸ್ಕೊಂಡು ಯಾರೋ ತುಂಬಾ ಒಳ್ಳೆ ಡ್ರಾಮಾ ಮಾಡೋರೆ. ಆದ್ರೆ ಈ ಒಂದು ಹೆಂಗಸೆ ಹೇಳಿರೋದು ಪ್ರತಿಯೊಂದು ಸುಳ್ಳು ಅಂತ ಗೊತ್ತಾಗಿದೆ. ಈಗ ಇವ್ರ ಮಾತು ನಂಬೋರು ಯಾರು ರೆಡಿ ಇಲ್ಲ. ಇವ್ರನ್ನ SIT ಅವರು ಇನ್ವೆಸ್ಟಿಗೇಷನ್ ಬಾರಮ್ಮ ಅಂತ ಕರೆದು ಇನ್ವೆಸ್ಟಿಗೇಷನ್ ಮಾಡಿ ಈ ಅಮ್ಮನಿಂದ ಯಾರ್ಯಾರಿದ್ರು ಅನ್ನೋದನ್ನ ಕಂಡುಹಿಡಿತಾರೆ. ಬಟ್ ಇವ್ರಿಬ್ರಿಂದ ಯಾರ್ಯಾರಿದ್ರು ಅವ್ರಿಗಂತೂ ಶಿಕ್ಷೆ ಆಗೋದಂತ ಗ್ಯಾರಂಟಿ. ಯಾಕಂದ್ರೆ ಸಣ್ಣ ಪುಟ್ಟ ಆರೋಪಗಳು ಮಾಡಿರ್ಲಿಲ್ಲ, ಸೌಜನ್ಯ ವಿಚಾರಕ್ಕಿಂತ ದೊಡ್ಡದಾಗಿ ಸೌಂಡ್ ಮಾಡಿದಂತಹ ವಿಚಾರಗಳು ಇವೆರಡು. ಆದ್ರೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಜ್ಞಾಪಕಕ್ಕಿರ್ಲಿ, ಈ ಒಂದು SIT ಏನ್ ಫಾರ್ಮ್ ಮಾಡಿದ್ರಲ್ಲ, ಈ SIT form ಮಾಡಿದ್ದು ಸೌಜನ್ಯ ವಿಚಾರವಾಗಲ್ಲ. ಈ ಒಬ್ಬ ಮಾಸ್ಕ್ ಮ್ಯಾನ್ ಏನ್ ಬಂದ್ ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, ಇದ್ರಿಂದನೇ ಈ ಅಮ್ಮ ಬಂದ್ ಬೇರೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಈ ಎರಡು ವಿಚಾರಣೆ ಮಾಡ್ಲಿ ಅನ್ಬಿಟ್ಟು SIT form ಮಾಡಿದ್ರು. ಇದಕ್ಕೂ ಸೌಜನ್ಯ ವಿಚಾರಕ್ಕೂ ಸಂಬಂಧ ಬೇರೆ ಬೇರೆ. ಆದ್ರೆ ಸೌಜನ್ಯ ಹೋರಾಟಗಾರರು ಯಾಕೆ ಇದ್ರಲ್ಲಿ ಇನ್ವಾಲ್ವ್ ಆದ್ರು ಅಂದ್ರೆ, ಯಾರೋ ಬಂದು ಈ ರೀತಿ ಒಂದು ಅಲಿಗೇಷನ್ ಮಾಡುವಾಗ ಅವ್ರಿಗೊಂದು ಸಪೋರ್ಟ್ ಸಿಗುತ್ತೆ ಅಂತ ಅವರು ಬಂದು ಇನ್ವಾಲ್ವ್ ಆಗ್ಬಿಟ್ರು. ಆದ್ರೆ ಅವ್ರು ಇನ್ವಾಲ್ವ್ ಆಗಿದ್ದೇ ತಪ್ಪಾಯ್ತು ಅನ್ಸ್ತೈತಿ ಈಗ. ಯಾಕಂದ್ರೆ ಈ ಒಂದು ಸುಳ್ಳು ಆರೋಪ ಮಾಡ್ತಿರೋರ್ ವಿರುದ್ಧ ಅವ್ರು ಸಪೋರ್ಟ್ ಮಾಡಿದ್ರಿಂದ ಆ ಸೌಜನ್ಯ ವಿಚಾರನು ಸುಳ್ಳೇನೋ ಅನ್ನೋ ಒಂದು ಮೈಂಡ್ ಸೆಟ್ಟು ನಮ್ ಜನಕ್ ತಲೆಗ್ ಹೋಗೇ ಹೋಗುತ್ತೆ. ಇಷ್ಟೆಲ್ಲ ಆದ್ಮೇಲೆ ನಮ್ ರಾಜಕೀಯ ನಾಯಕರು, ನಮ್ ರಾಜಕೀಯ ಪಕ್ಷದವ್ರು ಸುಮ್ನಿರ್ತಾರ? ಅವ್ರಿದ್ರೆ ಅವ್ರ ರಾಜಕೀಯದವ್ರೇ ಅಲ್ವಲ್ಲ. ಅವ್ರು ಇವಾಗ ಎಲ್ಲಾರ ಮೇಲೆ ಅವ್ರ ಮೇಲೆ ಇವ್ರ ಕೇಸ್ ರೇಸಿ, ಇವ್ರ ಮೇಲೆ ಇವ್ರಿಗೆ ಕೇಸ್ ರೇಸಿ ಅನ್ನೋದು ಶುರು ಮಾಡ್ಕೊಂಡವ್ರೆ. BJP ಅವ್ರು ಕೇಳ್ಬೇಕಾ? ಅವ್ರಿಗೆ ಸಿಕ್ಕಿದ್ದೇ ಚಾನ್ಸು. ನಮ್ಮ ಧರ್ಮಸ್ಥಳ, ನಮ್ಮ ಹಿಂದೂ ದೇವಸ್ಥಾನದ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾವ್ರೆ ಇವ್ರು. ಹೆಂಗೆ ಅಂದ್ರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋಂತ ಜನಗಳು. SIT form ಮಾಡಿ ಅರ್ಧ ಇನ್ವೆಸ್ಟಿಗೇಷನ್ ಮಾಡಿ ಗುಂಡಿ ಎಲ್ಲ ತೋಡ್ ಆದ್ಮೇಲೂ ತಕ ಸುಮ್ನೆ ಇದ್ದವ್ರು ಇವಾಗ ಶುರು ಹಚ್ಕೊಂಡವ್ರೆ. ನನ್ಗ್ ಒಂದ್ ಅರ್ಥ ಆಯ್ತಾ ಇಲ್ಲ BJP ಅವ್ರು karnataka ದಲ್ಲಿ ಮಾಡ್ತಿರುವಂತದ್ದು. ಅಲ್ಲ, ನಿಮ್ಗೆ ಹಿಂದೂ ದೇವಸ್ಥಾನದ ಮೇಲಿರುವಂತಹ ಒಂದ್ ನಂಬಿಕೆ ಸರಿ, ಹೌದು, ಅದಕ್ಕೆ ಸಪೋರ್ಟ್ ಮಾಡಿ ಇಲ್ಲ ಅಂತ ಇಲ್ಲ. ಆದ್ರೆ ಅಲ್ಲಿ ತೋರ್ಸಿರುವಂತಹ ಇಂಟ್ರೆಸ್ಟ್ ನ ಒಂದು ಹಿಂದೂ ಹೆಣ್ಮಗಳು, ಸೌಜನ್ಯ ಅನ್ನೋ ಒಂದು ಹೆಣ್ಮಗಳು ಅತ್ಯಾಚಾರ ಮಾಡಿ ಸತ್ತಿದ್ರು ಕೂಡ ಆಕೆ ಪರವಾಗಿ ಯಾರು ಮಾತಾಡ್ತಿಲ್ವಲ್ಲ ಅನ್ನೋದೇ ಒಂದು ದುರಾದೃಷ್ಟಕರ ವಿಷಯ. ಬರೀ ನಮ್ karnataka ದಲ್ಲೆಲ್ಲ ಎಲ್ಲಾ ಕಡೆನೂ ಅಷ್ಟೇನೆ. ಅದು ಬಿಡಿ, ರಾಜಕೀಯದ ಬಗ್ಗೆ ನಾವು ಮಾತಾಡೋದ್ ಬೇಡ, ಮುಂದೆ ಮಾತಾಡೋಣ. ಸದ್ಯಕ್ಕೆ ಈ ಒಂದು ವಿಷಯ ಇಷ್ಟ ಆಗಿದೆ. ಈ ಇಷ್ಟೆಲ್ಲಾ ಗೊಂದಲಗಳು ಹೇಳಿಕೆಗಳ್ನು ಇಬ್ರು ಅಲ್ಲೂ ನೀಡ್ತಾವ್ರೆ. ಈ ಮಧ್ಯ ಈ ಮಾಸ್ಕ್ ಮ್ಯಾನ್ಗೆ ಈ ನ್ಯಾಷನಲ್ ಮೀಡಿಯಾದವರೆಲ್ಲ ಹೋಗಿ ಇಂಟರ್ವ್ಯೂ ಮಾಡ್ಬಿಟ್ಟಿದ್ರು. ಅಲ್ಲೂ ಇವನ್ ಪುಂಖಾನುಪುಂಖವಾಗಿ ಒಳ್ಳೆ ಕತೆ ಬರ್ದಂಗ್ ಬರ್ದ್ಬಿಟ್ಟು ಹೇಳ್ದ, ಏನೇನ್ ಹೇಳುದ್ನ ಅವನ್ಗೆ ಗೊತ್ತು. ಈ ಮಧ್ಯೆ ಈ ಸುಜಾತಾ ಭಟ್ ಅನ್ನೋ ಒಂದು ಹೆಂಗಸು ಕೂಡ ಇಲ್ದಲೇ ಇರೋ ಕತೆಗಳನ್ನೆಲ್ಲ ಸೃಷ್ಟಿಸಿ ಈ ಒಂದು ಸೌಜನ್ಯ ಅನ್ನೋ ಒಂದು ಹೆಣ್ಮಗ್ಳಿಗೆ ನ್ಯಾಯವಾಗಿ ಏನ್ ಹೋರಾಟ ಮಾಡ್ತಿದ್ದಲ್ಲ, ಇವ್ರೆಲ್ರಿಗೂ ಅವಮಾನ ಮಾಡುವಂತ ಕೆಲಸ ಇವ್ರಿಬ್ರು ಸೇರ್ಕೊಂಡ್ ಮಾಡಿದ್ದಾರೆ. ಇವ್ರು ಆರೋಪ ಮಾಡಿದವ್ರ ವಿರುದ್ಧ ಆರೋಪ ಮಾಡೋರೆ ಕೆಟ್ಟದಾಗಿ ಅನ್ನೋದ್ಕಿಂತ ಈ ಒಂದು ಸೌಜನ್ಯ ಅನ್ನೋ ಒಂದು ಹೆಣ್ಮಗ್ಳಿಗೆ ನ್ಯಾಯ ಸಿಗ್ಬೇಕಾಗಿದ್ದ ಜಾಗದಲ್ಲಿ ಇವರಿಬ್ರು ಬಂದು ಈ ರೀತಿ ಒಂದು ಸುಳ್ಳು ಅಪವಾದ ಅವ್ರ ಮೇಲೆ ಬರೋಂಗ್ ಮಾಡಿದ್ರಲ್ಲ, ಅದಕ್ಕೋಸ್ಕರನಾದ್ರು ಇವ್ರಿಬ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಈ SIT ಅವರು ಅದು ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಗೊತ್ತಿರುತ್ತೆ, ಖಂಡಿತವಾಗ್ಲೂ ಶಿಕ್ಷೆ ಕೊಟ್ಟೆ ಕೊಡ್ಸೇ ಕೊಡಿಸ್ತಾರೆ ಇವ್ರಿಬ್ರ ಹಿಂದೆ ಯಾರಿದ್ರು ಅವ್ರಿಗೆ. ನೋಡ್ಬೇಕು ಈ ವಿಚಾರ ಮುಂದೆ ಎಲ್ಲೋಗ್ ನಿಲ್ಲುತ್ತೆ ಅಂತ. ಒಟ್ನಲ್ಲಿ ಈ ಮಾಸ್ಕ್ ಮ್ಯಾನ್ ಮತ್ತೆ ಈ ಸುಜಾತಾ ಭಟ್ ಅನ್ನೋರು ಈ ಒಂದು ವಿಚಾರಕ್ಕೆ ಎಂಟ್ರಿ ಆದ್ಮೇಲೆ ಸೌಜನ್ಯ ಅನ್ನೋ ವಿಚಾರ ಮರ್ತೇ ಹೋಗಿತ್ತು ಜನರಿಗೆ. ನೂರಾರು ಹೆಣ್ಗಳ್ನ ಊತ ಹಾಕೋರೆ ಅನ್ನೋದೇ ತುಂಬಾ ಸೃಷ್ಟಿಯಲ್ಲಿತ್ತು. ಬಟ್ ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ. ಆದ್ರೆ ನಾನು ಹೇಳೋದೇನು ಅಂದ್ರೆ, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸ್ಟೋರಿ, ಸೌಜನ್ಯದೇ ಡಿಫ್ರೆಂಟ್ ಸ್ಟೋರಿ. ಇವ್ರು ಹೇಳ್ತಿರೋದು ಸುಳ್ಳು ಅನ್ನೋ ಮಾತ್ರಕ್ಕೆ ಸೌಜನ್ಯ ವಿರುದ್ಧ ಆಗಿರುವಂತಹ ಅನ್ಯಾಯ ಅದಂತೂ ಸುಳ್ಳಲ್ಲ, ಅದು ನ್ಯಾಯವಾಗೇ ಇದೆ. ಈ ಒಂದು ಪ್ರಕರಣ ಆ ಒಂದು ಪ್ರಕರಣ ಎರಡನ್ನೂ ಒಂದೇ ಮಾಡಕ್ ನೋಡ್ಬೇಡಿ, ಅದು ಸಪ್ರೇಟ್ ವಿಷಯ. ಆಕೆಗೆ ಒಂದು ನ್ಯಾಯ ಸಿಗ್ಲೇಬೇಕು, ಅದ್ರ ಪ್ರಕಾರವಾಗಿ ಎಲ್ಲರೂ ಹೋರಾಡ್ಲೇಬೇಕಾಗಿದೆ ನಮ್ಮ karnataka ದಲ್ಲಿ. ನೋಡೋಣ ಈ ಒಂದು ಪ್ರೋಗ್ರೆಸ್ ಮುಂದೆ ಎಲ್ಲೋಗಿ ನಿಲ್ಲುತ್ತೆ ಅಂತ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. SIT ಅವರು ಮಾಡ್ತಿರೋದು ಕರೆಕ್ಟಾ, ಅಥವಾ ಈ ಸುಜಾತಾ ಭಟ್ ಮತ್ತೆ ಈ ಒಬ್ಬ ಮಾಸ್ಕ್ ಮ್ಯಾನ್ ಕರೆಕ್ಟಾಗಿ ಹೇಳಿದಾರ, ಅಥವಾ ಇವ್ರ ಹಿಂದೆ ಇರೋರು ನಮ್ಮ ಒಂದು ಹಿಂದೂ ಧಾರ್ಮಿಕ ಕ್ಷೇತ್ರದ ವಿರುದ್ಧ ಸಂಚು ರೂಪಿಸಿ ಈ ತರದ್ ಏನಾದ್ರು ಒಂದ್ ಮಾಡವ್ರ? ಬಿಜೆಪಿ ಅವರು ಇವಾಗ ಸಡನ್ ಆಗಿ ಬಂದು ಕ್ರೆಡಿಟ್ ತಗೊಳಕ್ ಬಂದಿದ್ದಾರಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಎಲ್ಲಾದ್ರ ಮಧ್ಯ ಈ ಒಂದು ಯೂಟ್ಯೂಬರ್ಸ್ ಅವತ್ತಿಂದ ಏನ್ ಪುಂಖಾನುಪುಂಖವಾಗಿ ಕತೆಗಳು ಹುಟ್ಟಾಕೊಂಡು ಹೇಳ್ತಿರಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಮತ್ತೆ ಸಿಗೋಣ.